Hello friends, welcome to Kalkulli creation vlogs. ನಾನಿವತ್ತು ನಿಮಗೆ ದೋಸೆ ಮತ್ತು ಇಡ್ಲಿ ಎರಡಕ್ಕೂ ಒಂದೇ ರೀತಿ ಹಿಟ್ಟನ್ನು ರುಬ್ಕೊಂಬಿಟ್ಟು ಅದು ಎರಡನ್ನೂ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿದು ಎರಡಕ್ಕೂ ಸೇಮ್ ಒಂದೇ ರೀತಿ ನಾನು ಹಿಟ್ಟು ಮಾಡ್ಕೊಳ್ಳೋದು. 4 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮಾಮೂಲಿ ನಾವು ಊಟಕ್ಕೆ ಏನು ಉಪಯೋಗಿಸ್ತೀವೋ ಅದೇ ಅಕ್ಕಿನೇ ನಾನು ಯೂಸ್ ಮಾಡಿರೋದು. ಇದಕ್ಕೆ ದೋಸೆ ರೈಸು ಅಂಥದ್ದೆಲ್ಲ ಏನು ನಾನು ಹಾಕಿಲ್ಲ. ಅದಕ್ಕೆ ಒಂದು ಲೋಟದಷ್ಟು ನೀವೇನು ಮೆಜರ್ಮೆಂಟು ಅಕ್ಕಿ ತೊಗೊಂಡಿರ್ತೀರಲ್ಲ, 4 ಅಕ್ಕಿ ತೊಗೊಂಡ್ರೆ ಅದರಲ್ಲಿ ಒಂದು ಲೋಟದಷ್ಟು ಉದ್ದಿನಬೇಳೆ ತಗೊಳ್ಳಿ. ಹಾಗೆ 1 ಟೀ ಸ್ಪೂನಷ್ಟು ನಾನು ಮೆಂತೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಲೋಟದಷ್ಟು ಅನ್ನನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ರುಬ್ಕೊಳ್ಬೇಕಾಗತ್ತೆ. ಸರಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ನೀರಾಗಿ ರುಬ್ಕೊಳ್ಬಾರ್ದು ಇದನ್ನು, ಆದರೆ ತುಂಬ ನೈಸಾಗಿ ನುಣ್ಣಗೆ ನೀವು ರುಬ್ಬಬೇಕಾಗತ್ತೆ. ಸೊ ಸ್ವಲ್ಪ ನೀರು ನೋಡಿಕೊಂಡು ಆ್ಯಡ್ ಮಾಡಿ. ತುಂಬ ನೀರಾದರೆ ಹಿಟ್ಟು ಚೆಂದ ಹುದುಗಿ ಬರೋದಿಲ್ಲ ನಿಮ್ಗೆ. ಆವಾಗ ದೋಸೆನೂ ಚೆನ್ನಾಗಿ ಬರೋದಿಲ್ಲ, ಇಡ್ಲಿನೂ ಚೆನ್ನಾಗಿ ಬರೋದಿಲ್ಲ. ನಾನಿವಾಗ ಇದನ್ನು ರುಬ್ಕೊಳ್ತೀನಿ. ಇವಾಗ ನೋಡಿ, ಇದು ರುಬ್ಕೊಂಡಾಗಿದೆ. ಇದು ನೋಡಿ, ಇಲ್ಲಿ ಇಷ್ಟು ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಅದು ಚೆಂದ ಫೈನಾಗಿ ಪೇಸ್ಟ್ ಆಗಿರಬೇಕು ನಿಮಗೆ. ನೋಡಿ, ಈ ರೀತಿ ದಪ್ಪ ಇರಬೇಕು. ಇದಕ್ಕಿಂತ ನೀರು ಮಾಡ್ಕೊಳ್ಬೇಡಿ, ಇದಕ್ಕಿಂತ ಗಟ್ಟಿನೂ ಇಟ್ಕೊಳ್ಬೇಡಿ. ಇವಾಗ ಇದನ್ನು ಈ ರೀತಿ ಸ್ಟೀಲ್ ಬಾಕ್ಸಿಗೆ ಹಾಕ್ಕೊಳ್ತೀನಿ. ಇದು ಲಿಡ್ ಕವರ್ ಮಾಡೋದಕ್ಕೂ ಚೆನ್ನಾಗಾಗುತ್ತೆ. ಆಮೇಲೆ ನೀವು ನೆಕ್ಸ್ಟ್ ಡೇ ಅದೇನಾದ್ರು ಜಾಸ್ತಿ ಹಿಟ್ಟಿದ್ರೆ ನೀವು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೂ ಆಗುತ್ತೆ. ನೋಡಿ, ಇಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಹೀಗೆ ಎಲ್ಲ. ಇವಾಗ ನೋಡಿ, ಇದೆಲ್ಲ ಪೂರ್ತಿ ರುಬ್ಕೊಂಡಾಗಿದೆ. ಇದಕ್ಕೆ ಇವಾಗ ನೀವು ಚಳಿಗಾಲ ಅಥವಾ ಮಳೆಗಾಲ ಇದ್ದರೆ ಮಾತ್ರ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಸಿಗೆ ಇದ್ರ ಟೈಮಲ್ಲಾದರೆ ನೀವು ಉಪ್ಪನ್ನು ಹಾಕೋದು ಬೇಡ, ಆವಾಗ ಜಾಸ್ತಿ ಹಿಟ್ಟು ಹುಳಿ ಆಗಿಬಿಡುತ್ತೆ. ಈ ರೀತಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಉಪ್ಪು ಕ್ಲೀನಾಗಿ ಇದ್ರ ಜೊತೆ ಬೆರೆತ್ಕೊಳ್ಬೇಕು. ನೀರೇನು ಹಾಕಬೇಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು, ಇದು ದಪ್ಪ ಇರಬೇಕು. ಈ ರೀತಿ ಮಾಡಿಬಿಟ್ಟು ಸ್ವಲ್ಪ ಅದೊಂದು ಒಂದು ರೀತಿ ಬಬಲ್ ಥರ ಬರುತ್ತೆ. ಅಷ್ಟು ಒಂದು 2 ನಿಮಿಷ ಈ ರೀತಿ ಮಾಡಿ. ಆ ಹಿಟ್ಟು ನಿಮ್ಮದೇ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದ್ದರೆ ಇದರಲ್ಲಿ ಒಂದು ರೀತಿ ಬಬಲ್ ರೀತಿ ಬರುತ್ತೆ ಅದು. ಇವಾಗ ಇದನ್ನು ಲಿಡ್ ಕವರ್ ಮಾಡಬೇಕು ಇದಕ್ಕೆ. ಇವಾಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆಯಲ್ಲ, ಕ್ಲೀನಾಗಿ ಲಿಡ್ಡನ್ನು ಕವರ್ ಮಾಡಿಬಿಟ್ಟು ನೀವು ರಾತ್ರಿ ಪೂರ್ತಿ ಇದನ್ನು ಒಂದು ಸ್ವಲ್ಪ ಬಿಸಿ ಇರೋ ಅಂಥ ಜಾಗದಲ್ಲಿ, ವಾಮ್ ಇರೋ ಅಂಥ ಜಾಗದಲ್ಲಿ ಇಡಿ. ಕೋಲ್ಡ್ ಇದ್ದಿದ್ದ ಜಾಗದಲ್ಲಿ ಇಟ್ಟರೆ ಇದು ಅಷ್ಟು ಚೆನ್ನಾಗಿ ಬೆಳೆಯೋದಿಲ್ಲ ಹಿಟ್ಟು. ಇದನ್ನು ಕ್ಲೀನಾಗಿ ಟೈಟಾಗಿ ಲಿಡ್ ಕವರ್ ಮಾಡಿ ಹಾಗೆ ಬೆಳಗ್ಗೆವರೆಗೂ ಬಿಡಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿಯ ಆಗಲಿ ಅಥವಾ ಸೋಡಾ ಆಗಲಿ ಯಾವುದನ್ನು ನಾವೇನು ಆ್ಯಡ್ ಮಾಡ್ತಾಯಿಲ್ಲ. ಇದು ನ್ಯಾಚುರಲ್ ಆಗಿ ಫರ್ಮೆಂಟ್ ಆಗುತ್ತೆ. ಬೆಳಿಗ್ಗೆ ನಾನು ನಿಮಗೆ ಇದು ಹೇಗೆ ಉಬ್ಬಿ ಬಂದಿದೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ.
ಇವಾಗ ನೋಡಿ, ನಾವು ದೋಸೆ ಹಿಟ್ಟು ರುಬ್ಬಿರೋದನ್ನು ಬಾಕ್ಸಿಗೆ ಹಾಕಿ ಇಟ್ಟಿದ್ವಲ್ಲ, ಇವಾಗ ಬೆಳಿಗ್ಗೆ ಇದನ್ನು ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ ಹೇಳಿಬಿಟ್ಟು. ನೋಡಿ, ಇದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇದನ್ನು ನಾವು ದೋಸೆ ಟೈಮಿಗೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇದು ನಾವು ಒಂದಿಷ್ಟು ಹಾಕಿದ್ವಿ, ಅದೀಗ ಮೇಲವರೆಗೂ ಕವರ್ ಆಗಿದೆ. ಇದನ್ನು ದೋಸೆ ಮಾಮೂಲಿ ನೀವು ದೋಸೆ ಮಾಡಿಕೊಂಡು ನೀವು ಇದನ್ನು ಉಪಯೋಗಿಸ್ಬೋದು. ಹಾಗೆಯೇ ಇಡ್ಲಿನೂ ನೀವು ಮಾಮೂಲಿ ಏನು ಪ್ರೊಸೀಜರ್ ಮಾಡ್ಕೊಳ್ತೀರೋ ಅದೇ ರೀತಿ ಮಾಡ್ಕೊಳ್ಬೋದು. ಇದಕ್ಕೆ ಉಪ್ಪು ನೀವು ಸೇರಿಸ್ಕೊಂಡು, ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಆಮೇಲೆ ನೋಡ್ಕೊಂಬಿಟ್ಟು ನೀವು ಇದು ಮಾಡ್ಕೊಳ್ಳಿ. ಇದನ್ನು ನೀವು ದೋಸೆಗೂ ಉಪಯೋಗಿಸ್ಬೋದು, ಹಾಗೆ ಇಡ್ಲಿನೂ ಮಾಡ್ಕೋಬೋದು. ಇದಿವಾಗ ಹಿಟ್ಟು ರೆಡಿಯಾಗಿದೆ. ಮತ್ತು ದೋಸೆ ಮತ್ತು ಇಡ್ಲಿ ಪ್ರೊಸೀಜರ್ ಏನಿದೆಯೋ ಅದು ಸೇಮ್ ಅಷ್ಟೇನೆ. ಇದನ್ನು ಮಾಡ್ಕೊಳ್ಳಿ, ಹೇಗನ್ನಿಸ್ತು ಅಂತ ಹೇಳಿ. ತುಂಬ ಈಸಿಯಾಗಿ ಒಂದೇ ಹಿಟ್ಟಲ್ಲಿ ನೀವು ಎರಡು ರೆಸಿಪಿಗಳನ್ನು ಮಾಡ್ಬೋದು. ಹಾಗೆಯೇ ನನ್ನ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಕಮೆಂಟ್ಸ್ ಹಾಕೋದ್ರಿಂದ ನನಗೆ ಏನನ್ನು ಇಂಪ್ರೂವೈಸ್ ಮಾಡ್ಕೊಳ್ಬೇಕು ಅಂತ ಗೊತ್ತಾಗುತ್ತೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, thank you.